ಈಗ ಮೀನು ಫ್ರೈ ಮಾಡ್ತಾ ಇದ್ದಾರೆ ನನ್ನ ಅತ್ತಿಗೆ. ನೋಡ್ತೀರಾ ನೀವು? ಬಂಗುಡೆ ಮೀನು ಫ್ರೈ ಮಾಡ್ತಾ ಇದ್ದಾರೆ. ಅವರ ಹತ್ರ ಕೇಳುವ ಅದಕ್ಕೆ ಏನೆಲ್ಲ ಹಾಕಿದ್ದಾರೆ ಅಂತ. ಅವರಿಗೆ ತುಳು ಬರುವುದಿಲ್ಲ, ಹಾಗೆ ನಾವು ಕನ್ನಡ. ಅವರೆಲ್ಲಿ ಅವರು? ಮಹಾರಾಷ್ಟ್ರ, ಮಹಾರಾಷ್ಟ್ರದವರು. ನನ್ನ ಅಣ್ಣ ಮದುವೆ ಆಗಿದ್ದವರನ್ನು. ಇಲ್ಲಾಂದರೆ ನನ್ನ ಅಣ್ಣನಿಗೆ ಚೆನ್ನಾಗಿರುವ ಒಂದು ಹುಡುಗಿ ಸಿಗ್ಬಹುದಿತ್ತು. ಇವರು ಅವರನ್ನು ಓಡಿಸಿ ಬಂದದ್ದು. ಅತ್ತಿಗೆ ನನ್ನ ಮೀನು ಕಾ ಫ್ರೈ ಮಾಡ್ತಾ ಇದ್ದಾರೆ. ಇದಕ್ಕೆ ಏನೆಲ್ಲ ಹಾಕಿದ್ದೀರಕ್ಕ ಅತ್ತಿಗೆ? ಇದಕ್ಕೆ ಏನೇ? ಹಾಂ.
ಮತ್ತು ಬೆಳ್ಳುಳ್ಳಿ ಶುಂಠಿದ್ದು ಪೇಸ್ಟು.
ಹಾಂ.
ಮತ್ತು ಒಂದು ಮೊಟ್ಟೆ ಹಾಕಿದ್ದೇನೆ.
ಮೊಟ್ಟೆ ಹಾಕಿದ್ದೀರಾ? ಹಾಂ. ಮತ್ತು ಬೇವ್ರು ಹಾಕಿದ್ದೀರಾ?
ಸ್ವಲ್ಪ ಬೇವರು, ಅದು ಪರಿಮಳ ಬರ್ತದೆ.
ಹಾಂ ಹಾಂ ಹ್ಞೂ. ನನ್ನ ಅತ್ತಿಗೆ ಇವರಿಗೆ ಬರ್ತದೆ, ತುಲೆಲ್ಲ ಬರ್ತದೆ. ನಮ್ಮ ಮನೆಯವರೇ. ನನ್ನ ನಮ್ಮ ಗ- ನನ್ನ ಗಂಡನಿಗೆ ಒಂದು ಅವರೆಷ್ಟು ಎಷ್ಟು ಅಲ್ಲ, ಎಷ್ಟು ಜನ? ಮೂರು ಜನ ತಮ್ಮಂದಿರು, ಎರಡು ತಮ್ಮಂದಿರು ಮತ್ತು ಒಂದೆಣ್ಣು. ಇವರು ನನ್ನ ಅತ್ತಿಗೆ ನೋಡಿ. ಇವರಿಗೆ ಕನ್ನಡ ಮಾತಾಡೋದಂದ್ರೆ ಇಷ್ಟ ಅಂತೆ, ಅದಕ್ಕೆ ಕನ್ನಡದಲ್ಲಿ ಒಂದು ವಿಡಿಯೋ ಮಾಡಿದ್ದು ನಾವು. ಹಾಗೆ ನೋಡಿ, ಈಗ ಬಂಗುಡೆ ಫ್ರೈ ಮಾಡಿದ್ದಾರೆ. ಬಂಗುಡೆ ನಮ್ಮ ಸಂಬಂಧದವರೊಂದು, ನನ್ನ ತಂಗಿಯೊಂದು ಬಂಗುಡೆ ಮೀನು ವ್ಯಾಪಾರ ಮಾಡ್ತಾ ಇದ್ದಾಳೆ ಅವಳು. ಅವಳ ಅವಳ ಅಂಜಿನ ಅನ್ಪುನು ನನಗೆ ಸಹ ಕನ್ನಡ ಬರುವುದಿಲ್ಲ, ಯಾಕಂದರೆ ನಾವು ಶಾಲೆ ಬಿಟ್ಟು ಮತ್ತು ತುಳು ಮಾತಾಡೋದಲ್ಲ, ಹಾಗೆ ನಮಗೆ ಕನ್ನಡ ಬರುವುದಿಲ್ಲ. ಹ್ಞೂ. ಹಾಗೆ ಎಂಚಿನಕ್ಕ ಅದಕ್ಕೆಂತ ಹೇಳುದು? ತಂಗಿ, ತಂಗಿ, ಚಿಕ್ಕಮ್ಮನ ಮಗಳು, ತಂಗಿ. ತಂಗಿ ಸಿದ್ಧಾಟೆಯಲ್ಲಿ ಮೀನು ಎಂಚಿನ ವ್ಯಾಪಾರ ಮಾಡ್ತಾ ಇದ್ದಾಳೆ. ಹಾಗೆ ಹಾಗೆ ಒಂದು ಕನ್ನಡದಲ್ಲಿ ವಿಡಿಯೋ ಮಾಡುವ ಅಂತ. ಇದನ್ನು ಸ್ವಲ್ಪ ಕನ್ನಡದವರೆಲ್ಲ ನೋಡ್ತಾರೆ. ಅದಕ್ಕೆ ರವೆ ಹಾಕಿ ಮೀನು ಫ್ರೈ ಮಾಡೋದು ನಾವು. ನೋಡಿ, ರವೆ ಉಂಟು ಇದರಲ್ಲಿ. ಹಾಂ.
ಪಾಡೊಂದಲ್ಲ ಪಾಡೊಂದಲ್ಲ.
ಸ್ವಲ್ಪ ಸಿಕ್ಕು, ಸ್ವಲ್ಪ ಸಿಕ್ಕು.
ಮೀನು ಫ್ರೈ ಮಾಡ್ತಾ ಇದ್ದಾರೆ.
ಇದು ಇದು ತೋರಿಸು.
ಇದಕ್ಕೆ ಇದಕ್ಕೆ ನೋಡಿ ಬಂಗುಡೆ ಫ್ರೈ, ದೊಡ್ಡ ದೊಡ್ಡ ಬಂಗುಡೆ ಇತ್ತು. ಇವತ್ತು ನಮ್ಮ ಊರಲ್ಲಿ ಸಂತೆ, ಮಂಗಳವಾರ ಯಾವಾಗ ದಿನ ಮಂಗಳವಾರ ಸಂತೆ ಉಂಟು. ಮಂಗಳವಾರದ ಸ್ವಲ್ಪ ಕನ್ನಡ ಆಚೆ ಈಚೆ ಆಗ್ತದೆ ಫ್ರೆಂಡ್ಸ್. ಬಂಗುಡೆ ನೋಡಿ, ದೊಡ್ಡ ಬಂಗುಡೆ. ಎಷ್ಟು ಪೀಸ್ ಆಗಿದೆ? ಒಂದು ಮೂರು ಪೀಸ್ ಆಗ್ತಾ ಇದೆ ಒಂದು
ಓಕೆ.
ದೊಡ್ಡತ್ತೆದ ಕೈಲಿಗೆ ಮಾಮ ಕೈಲಿ ಅಮ್ಮಗೆ ರಡ್ ಸಾವಿರ ರೂಪಾಯಿ ಕೊರಂದಿರ್ಲೆ.
ಬಂಗುಡೆ. ನನ್ನ ಮಗಳು ಎರಡು ಸಾವಿರ ರೂಪಾಯಿ ತಂದು ಕೊಟ್ಟಿದ್ದಾಳೆ ನನಗೆ.
ಅವು ಎಂತ ಕೊಡಮ್ಮ, ಅದಕ್ಕೆ ಮೀನು ಬಾರ್ದು ಬೇತೆ ಕೊಡಲ್ಲ.
ಅದು ಎಂಥದ್ದು ಅಂತ ಗೊತ್ತಿಲ್ಲ, ಯಾಕೆ ಅದು ಎರಡು ಸಾವಿರ?
ಅಲ್ಪ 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 ಅಗೇಲದ ಅಗೇಲದ ಕೊಡಲ್ಲ ಅಲ್ಲಿ.
ಇಂದೇ ಯಾನಿರಡ ಪಂಡಿನಿ ತವಾ ಫ್ರೈ ಪಂಡಿನಿ.
ಏನು ಗೊತ್ತಿತ್ತು ಅವಾಗ ಅಂತಾರೆ.
ತವಾ ಫ್ರೈ ಬೋಗು.
ನೀನು ಮಾಡು, ನಿನಗೆ ಬರ್ತದಲ್ಲ.
ಹೌದು, ನಾವು ಇಲ್ಲಿ ಕನ್ನಡ ಮಾತಾಡುತ್ತಿರುವಾಗ ನೀನೆಂತ ತುಳು
ಅಲ್ಲಿ ಮಸಾಲ ಹಾಕಿ ಎಲ್ಲ ಇಟ್ಟಿದ್ದೇನೆ.
ಇಂದೇ ಪಪ್ಪ ಕೊಡ್ಲೆ ಕಾಸು.
ತುಳುವಿನಲ್ಲಿ ಮಾಡುವುದು?
ಇದನ್ನ ನಾವು.
ಹುಡುಗಿಗೆ ನಾಚಿಕೆ ಆಗ್ತದೆ ಅಂತೆ. ಅಲ್ಲಿ ನನ್ನ ಬೊಂಬಾಯ ಮುಂಬೈಯಲ್ಲಿ ಅನ್ನ ನೋಡ್ತಾ ಇರ್ತಾರೆ, ಅದಕ್ಕೆ. ಊಟಕ್ಕೆ ಬನ್ನಿ ಫ್ರೆಂಡ್ಸ್. ಬಂಗುಡೆ ಫ್ರೈ ಮತ್ತು ಡಾಲ್. ಡಾಲ್ ಉಂಟ ಇದರಲ್ಲಿ? ಇದು ಖಾಲಿ ಡಾಲ್, ಡಾಲ್ ಖಾಲಿ ಆಗಿದೆ. ಉಪ್ಪಿನಕಾಯಿ ಉಂಟು.
ಒಂದು ಪ್ಲೇಟ್ ಕೊಡು. ಅರೆ ನುಪ್ಪು ನುಪ್ಪು ಕಬ್ಬಿಡು
ಮೀನ್ ಫ್ರೈ.
ಕಬ್ಬಿಡ್ದೆ
ಕಾಪಿಣ್ಣು ಬೇಯ್ತಂಡ ನುಪ್ಪು ಇತ್ತಂಡ.
ಬಿಟ್ಟು.
ಮೀನು ತುಂಬ ಟೇಸ್ಟ್ ಉಂಟಂತೆ. ಯಾವಾಗಲೂ ತಗೊಳ್ಳೋದಿಲ್ಲ ನಾವು ಮೀನು. ವಾರಕ್ಕೆ ಒಂದು ಎರಡು ಸಲ ಮೀನು ಮಾಡ್ತೇವೆ, ಮತ್ತು ಎರಡು ಸಲ ಕೋಳಿ ಮಾಡ್ತೇವೆ, ಮತ್ತು ತರಕಾರಿ. ಯಾವಾಗಲೂ ಮೀನಿಲ್ಲ. ಹಾಗೆ ಹಾಗೆ ಒಂದು ಹೀಗೆ ನನ್ನ ಅತ್ತಿಗೆ ಹೇಳಿದರು, ಒಂದು ಕನ್ನಡ ವೀಡಿಯೋ ಮಾಡು ನೀನು, ನೋಡುವ ಏನು ಎಷ್ಟು ಜನ ನೋಡ್ತಾರಂತ. ಪ್ಲೀಸ್ ಫ್ರೆಂಡ್ಸ್, ನೀವು ನನಗೆ ಕಮೆಂಟ್ ಮಾಡಿ ಕನ್ನಡದಲ್ಲಿ ವೀಡಿಯೋ ಮಾಡಬೇಕಂತ. ಯಾರಿಗೆಲ್ಲ ತುಳು ಅರ್ಥ ಆಗೋದಿಲ್ಲ ಅವರೆಲ್ಲ ನನಗೆ ಕಮೆಂಟ್ ಮಾಡಿ. ನಾನು ಬೇಕಾದರೆ ಕನ್ನಡದಲ್ಲಿ ಕೂಡ ವೀಡಿಯೋ ಮಾಡ್ತೇನೆ. ಸ್ವಲ್ಪ ಮಾತಾಡುವಾಗ ಕ್ಲಿಯರಿಂಗ್ಸ್ ಕನ್ನಡ ಬರುವುದಿಲ್ಲ, ಯಾಕಂದರೆ ನಾವು ಒಂದು ಐದು ಏಳನೇ ಕ್ಲಾಸ್ ತನಕ ಅಷ್ಟೇ ನಾನು ಶಾಲೆಗೆ ಹೋಗಿದ್ದು, ಅದಕ್ಕಿಂತ ಜಾಸ್ತಿ ಹೋಗಲಿಲ್ಲ ನಾನು.
ಅದಲ್ಲದೆ ಮತ್ತು ಶಾಲೆಗೆ ಸಾಲ ಬಿಟ್ಟ ನಂತರ ನಾವು ಫ್ಯಾಕ್ಟ್ರಿಗೆ ಹೋಗಿದ್ದೇನೆ, ಹೋಗ್ತಾ ಇದ್ದೇವೆ. ಇಲ್ಲಿ ಲಾರೆಟ್ಟ ಆಚೆ ಮತ್ತು ಬಿರಾವಲ್ಲಿ ಎಲ್ಲ ಸಣ್ಣ ಸಣ್ಣ ಚಿಕ್ಕ ಮಕ್ಕಳಿರುವಾಗಲೇ ನಾವು ಫ್ಯಾಕ್ಟ್ರಿಗೆ. ಅಷ್ಟು ಬಡತನ ಅಂದರೆ ನಮಗೆ ಊಟ ಮಾಡಲಿಕ್ಕೆ ಸಹ ಏನೂ ಇರಲಿಲ್ಲ. ಚಿಕ್ಕ ಮಕ್ಕಳಿರುವಾಗ ಒಂದು ಒಂದು ಬಟ್ಟೆಯನ್ನು ಒಂದು ಒಂದು ವರ್ಷ ತನಕ ಒಂದೇ ಬಟ್ಟೆಯಲ್ಲಿ ನಾವು ಕಂಪನಿಗೆ ಹೋಗಿ ಮತ್ತು ಒಂದು ಎರಡು ವರ್ಷ ನಂತರ ನನಗೆ ಬಟ್ಟೆ ಎಲ್ಲ ತಗೊಳ್ಲಿಕ್ಕೆ ತಗೊಂಡಿದ್ದು ನನ್ನ ದುಡಿದ ಹಣದಿಂದ. ಅಷ್ಟು ನಮಗೆ ಬಡತನ, ಊಟ ಮಾಡಲಿಕ್ಕೆ ಕೂಡ ಏನು ಇರಲಿಲ್ಲ. ಹಾಗಾಗಿ ಶಾಲೆಗೆ ಅದು ಕೂಡ ಏಳನೇ ಕ್ಲಾಸ್ ಅಂದರೆ ಒಂದು ನಮಗೆ ಏಳನೇ ಕ್ಲಾಸ್ ಸರ್ಟಿಫಿಕೇಟ್ ಉಂಟು ಅಂತ ಮಾತ್ರ, ಮತ್ತು ಏನಿಲ್ಲ. ಅಷ್ಟು ಏನು ಶಾಲೆಗೆ ನಾನು ಒಂದು ಒಂದು ವಾರ ಫುಲ್ಲು ಹೋಗಿ ಹೋಗ್ತಾ ಇದ್ದೇನೆ. ಮತ್ತು ಪುನಃ ಒಂದು ವಾರ ಮನೆಯಲ್ಲಿ ಕೂತ್ಕೊಳ್ಳೋದು, ಯಾಕೆಂದರೆ ಊಟ ಮಾಡಲಿಕ್ಕೆ ನಮಗೆ ಅನ್ನ ಎಲ್ಲ ಇರುವುದಿಲ್ಲ. ಹಾಗೆ ನಮಗೆ ಅಷ್ಟೊಂದು ಬಡತನ ಇತ್ತು. ಹಾಗಾಗಿ ನನಗೆ ನಾ ಶಾಲೆಗೆಲ್ಲ ಹೋಗಲಿಕ್ಕೆ ಆಗಲಿಲ್ಲ. ಹಾಗೆ ಅಂತ ಕನ್ನಡ ಮತ್ತು ನಾವು ಸಣ್ಣ ಮಕ್ಕಳು ಶಾಲೆಗೆ ಹೋಗುವಾಗ ಮಾತ್ರ ಕನ್ನಡ ಬರುವುದು ನಮಗೆ. ಮತ್ತು ಅದನ್ನು ಬಿಟ್ಟು ಎಷ್ಟೋ ವರ್ಷದ ನಂತರ ನಾವು, ಏಕೆಂದರೆ ಕನ್ನಡ ಮಾತಾಡಿದರೆ ಅದು ನಮಗೆ ಫುಲ್ ಬರುವುದಿಲ್ಲ. ಹಾಗೆ ಹಾಗೇನಿಲ್ಲ, ಮಾತಾಡ್ತೇನೆ. ಈಗ ಕನ್ನಡ ಕೆಲವರಿಗೆ ತುಳು ಬರುವುದಿಲ್ಲ, ಅವರ ಹತ್ರ ಎಲ್ಲ ಕನ್ನಡ ಮಾತಾಡ್ತೇನೆ ನಾನು. ಹಾಗೆ ಸ್ವಲ್ಪ ಆಚೆ ಈಚೆ ಕನ್ನಡ ಕ್ಲಿಯರಿಂಗ್ಸ್ ಕನ್ನಡ ಬರುವುದಿಲ್ಲ ನನಗೆ. ಸ್ವಲ್ಪ ಆಚೆ ಈಚೆ ಆದರೆ ಕೂಡ ನಿಮಗೆ ಅದನ್ನು ಕ್ಷಮಿಸಿಬಿಡಿ. ಹಾಗೆ ನಾನು ನೋಡ್ತೇನೆ ಕನ್ನಡದಲ್ಲಿ ವೀಡಿಯೋ ಮಾಡಲಿಕ್ಕೆ ಆಗ್ತದಂತ. ಪ್ಲೀಸ್ ಸರ್, ಪ್ಲೀಸ್ ಫ್ರೆಂಡ್ಸ್, ನೀವು ನೋಡಿ ವೀಡಿಯೋ. ತುಂಬ ಧರ್ಮಸ್ಥಳ ಯೋಜನೆಯದ್ದು ಎಲ್ಲ ವೀಡಿಯೋ ಎಲ್ಲ ಮಾಡಿದ್ದೇನೆ ನಾನು. ಅದರ ಅದನ್ನು ಅದನ್ನು ಕೂಡ ನೀವು ಎಲ್ಲ ವೀಡಿಯೋ ನೋಡಿ ನಮಗೆ ಎಲ್ಪ್ ಮಾಡಿ, ಸಪೋರ್ಟ್ ಮಾಡಿ. ತುಂಬ ನೀವು ನನಗೆ ಸಪೋರ್ಟ್ ಮಾಡಿದ್ದೀರಿ, ಇನ್ನೂ ಕೂಡ ನನಗೆ ತುಂಬ ಸಪೋರ್ಟ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಕೂಡ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Bye friends. Okay friends, ನಾನು ತುಳುಟುಲ್ಲ ಕನ್ನಡೊಟ್ಲ ಒಟ್ಟಿಗೆ ವೀಡಿಯೋ ಮಲ್ತ್ ಪಾಡ್ದೆ. ಒಂತೊಂತೆ ತುಳು ವೀಡಿಯೋಲ ಉಂಡು, ಕನ್ನಡಲ ಉಂಡು. ಕನ್ನಡ ಪಾತೆರ್ದನ ಒಂಚೂರು ಅಂಚೆ ಇಂಚ ಆವು. ಅವು ಯಾನ್ ಐಟ್ ಪಂತೆ ಕನ್ನಡೊಡು ಸರಿ ಮಾತ ಪಾತೆರ್ರೆ ಕ್ಲಿಯರಿಂಗ್ಸ್ ಕರೆಕ್ಟ್ ಆಪುಜಿ ಪಂದ್. ನಮ ಎಲ್ಲಿ ಇಪ್ಪುನಗ ಶಾಲೆ ಬುಡ್ದಿಪ್ಪುವ, ಬೊಕ್ಕ ಇಲ್ಲಡೆ ಉಪ್ಪುವ, ಕಂಪನಿಗ್ ಪೋವೊಂದು ತುಳುಟೇ ಪಾತೆರೊಂದು ಪೂರ ಉಪ್ಪುವ ಇಲ್ಲಲ್ದಕ್ಲ ಪೂರ. ಅಂಚಾದ್ ನಮ ಕನ್ನಡ ಒಂಚೂರು ಕಟ್ಟುಂಡು.
ಅಂಚ ನಿಕ್ಲೆಗ್ ಒಂಜಿ ವೇಳೆ ಕನ್ನಡಡು ವೀಡಿಯೋ ಮಲ್ಪೊಡುಂದಾಂಡ ನಿಕ್ಲು ಕಮೆಂಟ್ ಪಾಡ್ಲೆ, ಯಾನ್ ಕನ್ನಡೊಡು ವೀಡಿಯೋ ಮಲ್ತ್ ಪಾಡುವೆ. ಮೊಕುಲು ಮುರಾನಿಂಚಿ ದೇವಸ್ಥಾನಗ್ ಪೂರ ಪೋಯ, ಕೋಲ ಇತ್ತುಂಡು ಇಲ್ಲಲ್. ಮೈತನನಕುಲು ಬೊಕ್ಕ ಮೈತಿ ಅತ್ತಿಗೆ ಅಣ್ಣೆ ಬೊಕ್ಕ ಮೆಗ್ದಿ ಜೋಕುಲು ಪೂರ ಬತ್ತಿತ್ತೆರ್. ಅಂಚೆನೆ ಅಕುಲು ಇದೆಲ್ಲ ಪದಿನೈದು ತಾರೀಕಿಗೆ ಬೊಂಬಾಯಿ ಪೋಪೆರ್. ಯಾನ್ ಈ ವೀಡಿಯೋ ಏಪ ಎಡಿಟಿಂಗ್ ಮಲ್ತ್ ಪಾಡುವೆ ಅಂದ್ ಗೊತ್ತುಜ್ಜಿ ಎಂಕ್. ಐಕ್ ಸಲ ತಾರೀಕು ಪನೊಂದುಲ್ಲೆ, ಪದಿನೈದು ತಾರೀಕು ಪೋಪೆರ್. ಮಸ್ತ್ ಬೇಜಾರಾಪುಂಡು, ಮಸ್ತ್ ಎನ್ನ ಜೋಕುಲೆಗ್ಲ ಬೇಜಾರಾಪುಂಡು. ಅಕುಲು ಬತ್ತುದು ಕುಡೊರ ಬೊಂಬಾಯಿ ಪೋನಗ ಜೋಕುಲೆನ್ ಸಿಷ್ಟಿ ಬೊಕ್ಕ ಭವಿಷ್ ಪೂರ ಅಕುಲು ಗೊಬ್ಬೊಂದು ತೆಲ್ತೊಂದು ಪೂರ ಉಪ್ಪ. ಒರೊರ ಒಂಜಿ ತಿಂಗೊಲು ಮುಟ್ಟ ಇಪ್ಪುವೆರ್ ಬತ್ತುದು. ಈ ಸರಿ ಮಾತ್ರ ಬೇಗ ಪೋಪೆರ್, ಪದಿನೈದು ದಿನನೇ ಇರುವ ದಿನ ಆಂಡ್. ಇರುವ ದಿನ ಆಪುಂಡು ಪದಿನೈದು ತಾರೀಕಿಗೆ. ಇರುವತ್ತೈದು ತಾರೀಕು ಬೈದೆರ್, ಏಪ್ರಿಲ್ ಇರುವತ್ತೈದು ತಾರೀಕು ಬೈದೆರ್ ಅಂದ್. ಅವ್ವೇ ಪದಿನೈದು ಇರುವ ದಿನ ಊರುಡು ಇಪ್ಪುವೆರ್. ಅಕುಲು ಪೋಪುನು ಬಾರಿ ಬೇಜಾರಾಪುಂಡು. ಮಸ್ತ್ ಜೋಕುಲು ಪೂರ ಪಾತೆರುವೆರ್. ಅಕಲ್ನೊಟ್ಟಿಗೆ ತಿರ್ಗ್ಯೆರೆ ಪೂರ ಪೋ ಪೋಯೆರೆ ಪೂರ ತಿಕ್ಕುಂಡು ಎಂಕ್ಲೆಗ್ಲ. ಅಂಚ ಬೇಜಾರಾಪುಂಡು ಮಸ್ತ್ ಪೋಪುನು ಪನ್ನಗ. ಜೋಕುಲು ಉಲ್ಲೆರ್, ಅಕುಲು ಪೋಪುನು ಪನ್ನಗ ಬೊಕ ಅತ್ತಿಗೆಡಲ ಪಾತೆರ್ರೆ ತೆಲಿಪಾರೆ ಪೂರ ಮಂಡೆ ಬೆಚ್ಚ ಇತ್ತುಂಡಲ ಒಂಜಿ ಎಂಚಿನಾಂಡಲ ಬೇಜಾರ್ಡ್ ಇತ್ತುಂಡಲ ನಮ ಅಕುಲು ಬೊಂಬಾಯಿರ್ದ್ ಬತ್ತಿನ ಒಂಚೂರು ಖುಷಿ ಆಪುಂಡು. ಪೋವೊಡೆತ ಅಕಲ್ನ ಬೇಲೆಗ್ ಅಂಚ ಪೋಪೆರ್. Bye friends. ಈಗಂಟು ಸರಿ ಹೇಳಿ, ಇಲ್ಲಿ ಈಚೆ ನೋಡಿ.
ನಾವು ನೋಡುದಿಲ್ಲ ನಾನು ಯಾರನ್ನು.
ಯಾಕೆ?
ಈಗ ನೋಡಲಿಲ್ಲ ಸುಮ್ಮನೆ.
ನನ್ನ ಅತ್ತಿಗೆ ನೋಡಿ ಮಲಗಿದ್ದಾರೆ. ನಾನು ಹೇಳುದು ನೀವು ಮಾತಾಡಿ, ಯಾಕೆಂದರೆ ನಾಳೆ ಮುಂಬೈಗೆ ಹೋಗ್ತೀರಲ್ಲ ಅಂತ. ಅವರು ಹೋಗುದಿಲ್ಲ ಅಂತೆ, ಅಣ್ಣನಿಗೆ ಬೇರೆ ಮದುವೆ ಮಾಡಬೇಕಂತೆ. ನಾನು ನೋಡ್ತೇನೆ ಹುಡುಗಿಯನ್ನು ಅಲ್ವಾ ಫ್ರೆಂಡ್ಸ್? ನಿಮ್ಗೆ ಯಾರಾದರೂ ಹುಡುಗಿ ಗೊತ್ತಿದ್ರೆ ಹೇಳಿ, ನಾವು ನನ್ನ ಅಣ್ಣನಿಗೆ ಬೇರೆ ಮದುವೆ ಮಾಡ್ತೇನೆ. ಯಾರು ಹೋಗುದಿಲ್ಲ ಅಂತೆ. ಇಲ್ಲಿ ಕೂತ್ಕೊಂಡು ಏನು ಮಾಡ್ ಮಾಡ್ತೀರಿ ಮತ್ತೆ? ಹಾಂ,
ನಂಗೆ ಕೆಲಸ ಇಲ್ಲ.
ಎಂತ ಕೆಲಸ?
ಏನಾದ್ರು ಕೆಲಸ ಮಾಡ್ತೇನೆ. ಬೀಜ ಬೆಳೆಸ್ತೇನೆ.
ಬೀಜ ಪೆರೆಸ್ತೇನೆ. ಎಂತ ಬೀಜ ಇರಬೇಕಲ್ಲ ಪೆರೆಸಲಿಕ್ಕೆ.
ಬೀಡಿ ಕಟ್ತೇನೆ.
ಹಾಂ, ಬೀಡಿ ಕಟ್ತಾರಂತೆ ಬೀಡಿ. ಹೌದು, ಇವರು ದಿನ ದಿವಸಕ್ಕೆ ಒಂದೂವರೆ ಸಾವಿರ ಬೀಡಿ ಕಟ್ಟುತ್ತಾರೆ. ಎಂಥದ್ದು ಕಟ್ಟುವುದು, ಬೀಡಿ ಕಟ್ಟುವುದು. ಅಷ್ಟು ಬೀಡಿ ನನ್ನ ಅತ್ತಿಗೆ ಎಲ್ಲರೂ ಹೇಳ್ತಾರೆ, ಅವರು ತುಂಬ ಒಂದೂವರೆ ಸಾವಿರ ಬೀಡಿ ಕಟ್ತಾರೆ ಅಂತ. ಹಾಗೆ ಮತ್ತೆ.